ನಮ್ಮ ಜೊತೆ The Federal ಕನ್ನಡಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ನಮ್ಮ ಜೊತೆ ಲೋಕೋಪಯೋಗಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಇರುವಂತದ್ದು. ಸರ್, ಈಗ ಮತಗಳ್ಳತನ ಆರೋಪ ದಾಖಲೆ ಬಿಡುಗಡೆ ಮಾಡಿ ಅಂತ ಬಿಜೆಪಿ ಪ್ರಶ್ನೆ ಕೇಳ್ತಾ ಇರುವಂತದ್ದು, ನೀವು ಸಾಬೀತ್ ಮಾಡಿ ಅಂತ. ಚುನಾವಣಾ ಆಯೋಗ ಕೂಡ ಕೇಳ್ತಾ ಇರುವಂತದ್ದು, ನೀವು ಪ್ರಮಾಣ ಪತ್ರ ಸಲ್ಲಿಸಿ ಸಾಬೀತ್ ಮಾಡಿ.
ಮಾಡ್ತೀವಿ, ಇನ್ನೂ ಅವಕಾಶ ಇದೆ. ಹೋರಾಟ ಪ್ರಾರಂಭ ಆಗಿದೆ, ಇನ್ನು ಲಾಂಗ್ ಬ್ಯಾಟಲ್ ಇದು. ಅವ್ರು ಏನು ದಾಖಲೆ ಕೇಳಿದ್ದಾರೆ, ಏನು ಅವಶ್ಯಕತೆ ಇದೆ ಎಲ್ಲ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಒಂದು ವೇಳೆ ಮಹದೇವಪುರ ಲೋಕಸಭಾ ಕ್ಷೇತ್ರದಲ್ಲಿ ಮಾತ್ರ ಆಗಿದೆಯಾ ಅಥವಾ ಬೇರೆ ಎಲ್ಲ ವಿಧ ಲೋಕಸಭಾ ಕ್ಷೇತ್ರಗಳಲ್ಲಿ ಆಗಿದೆ ನಿಮ್ಮ ಪ್ರಕಾರ ಮತಗಳ್ಳತನ?
ಇಡೀ ಇಡೀ ದೇಶದಲ್ಲೇ ಆಗಿದೆ, ಇಡೀ ದೇಶದಲ್ಲಿ ಆಗಿದೆ.
ಓಕೆ, ಆಗಿದ್ರೆ ಕಾಂಗ್ರೆಸ್ ಯಾಕೆ ನೂರ ಮೂವತ್ತಾರು ಸ್ಥಾನ ಬಂತು ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಆಗಿದ್ರೆ, ಮತಗಳ್ಳತನ ಮಾಡೋ ಆಗಿದ್ರೆ ಅಂತ ಬಿಜೆಪಿಯ ಪ್ರಶ್ನೆ ಇವತ್ತು ಬಂದಿರುವಂತದ್ದು.
ಅಲ್ಲ, ನಾವು ಇದನ್ನೇ ಈ ಸಮಸ್ಯೆಯನ್ನು ತನಿಖೆ ಮಾಡ್ಲಿಕ್ಕೆ ಪ್ರಾರಂಭ ಆಗಿ ಜನವರಿಯಿಂದ ಆರು ತಿಂಗಳಲ್ಲಿ ಇದು ಪತ್ತೆ ಮಾಡಿದ್ದೀವಿ.
ಓಕೆ,
ಆರು ತಿಂಗಳಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿದ್ದೀವಿ. ಸೊ ಈಗ ಏನು ದಾಖಲೆ ಕೊಡಬೇಕು ಎಲ್ಲ ಕೊಡ್ತೀವಿ.
ಸೊ ಈಗ ಒಂದು ವೇಳೆ ದಾಖಲೆ ಕೊಡ್ಲಿಲ್ಲ ಅಂದ್ರೆ ಶಿಕ್ಷಾರ್ಹ ಅಪರಾಧ ಆಗುತ್ತೆ ಅಂತ ಚುನಾವಣಾ ಆಯೋಗ ಎಚ್ಚರಿಕೆ ಕೊಟ್ಟಿರುವಂತದ್ದು.
ಖಂಡಿತ ಇದೆ, ಖಂಡಿತ ಇದೆ. ನಮ್ಮ ಕಡೆ ಇದೆ, ಆಲ್ರೆಡಿ ಇದೆ, ಕೊಡ್ತೀವಿ.
ಓಕೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಅನುಮಾನ ಇದೆಯಾ?
ನೋಡ್ಬೇಕು, ಚೆಕ್ ಮಾಡಬೇಕು, ಅಲ್ಲಿ ಚೆಕ್ ಮಾಡಿ.
ಅಂದ್ರೆ ನಿಮ್ಗೆ ಏನಾದ್ರು ಸ್ವಲ್ಪ ಅನುಮಾನ ಇದೆ? ಯಾಕಂದ್ರೆ ವೋಟಿಂಗು ಪರ್ಸೆಂಟೇಜು ಮತ್ತೆ ಮತ ಬಂದಿರುವಂತದ್ದೆಲ್ಲ ನೋಡೋದಾದ್ರೆ ನಿಮಗೆ ಸತೀಶ್ ಜಾರಕಿಹೊಳಿ ತಮ್ಮ ಪುತ್ರನೇ ಎಂ ಪಿ ಆಗಿರುವಂತದ್ದು.
ಅಲ್ಲ, ಬೇರೆ ಬೇರೆ ಕಡೆ ಆಗಿದ್ರೆ ಎಲ್ಲ ಕಡೆ ಆಗ್ಲಿಕ್ಕೆ ಅವಕಾಶ ಇದೆ, ಅಲ್ಲೂ ಚೆಕ್ ಮಾಡಿ.
ಓಕೆ ಸರ್, ಇದನ್ನು ಹೊರತುಪಡಿಸಿ ಇದನ್ನು ಹೊರತುಪಡಿಸಿ ಇದು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಅಂತ ಇರುವಂತದ್ದು ಏನು ಏನು ಅನ್ಸುತ್ತೆ ಸರ್?
ಯಾವ್ದ್ರ
ಸೆಪ್ ಇದನ್ನು ಹೊರತುಪಡಿಸಿ ನನ್ನ ಕ್ವಶನ್, ಈಗ ಆಗಸ್ಟ್ ಇರುವಂಥ ತಿಂಗಳು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಕ್ರಾಂತಿ ಮತ್ತೊಂದೆಲ್ಲ ಕೂಡ ಬರ್ತಾ ಇರುವಂಥದ್ದು ಚರ್ಚೆ ಆಗ್ತಾ ಇರೋದು ಕಾಂಗ್ರೆಸ್ನಲ್ಲಿ, ಈಗ ಏನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಅದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ
ಸಂಬಂಧ ಅಲ್ಲ, ಅಲ್ಲ ಇದಕ್ಕೆಲ್ಲ ಸಂಬಂಧ ಅಲ್ಲ, ಬಟ್ ಅದು ಸೆಪ್ಟೆಂಬರ್ ಕ್ರಾಂತಿ ವಿಚಾರ ಅಂತ ಬರ್ತಾ ಇರುವಂಥದ್ದು, ಮುಖ್ಯಮಂತ್ರಿ ಬದಲಾವಣೆ ಅಂತ ಇರುವಂಥದ್ದು. ಸೊ
ಇಲ್ಲ. ಈಗ ಅದು ಬೇಡ, ಈಗ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಮತ್ತೆ ಬರೋದು ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.